ಇವತ್ತು ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಹೇಳಿರುವಂತಹ ಒಂದು ಅವಾಚ್ಯವಾದಂತಹ ಅಶ್ಲೀಲವಾದಂತಹ ಸೆಕ್ಸಿಸ್ಟ್ ಹೇಳಿಕೆ, ಬಹಳ ಅಶ್ಲೀಲವಾದಂತಹ ಒಂದು ಹೇಳಿಕೆಯನ್ನ ಮುಸ್ಲಿಂ ಸಮುದಾಯದ ಮಹಿಳೆಯರ ಬಗ್ಗೆ ಹೇಳಿದ್ದಾರೆ. ನನಗೆ ಇರುವಂತಹ ಮೊದಲ ಪ್ರಶ್ನೆ, ಇವರಿಗೆ ಏನು ಒಬ್ಸೆಷನ ಮುಸ್ಲಿಂ ಮಹಿಳೆ ಮಹಿಳೆಯರ ಬಗ್ಗೆ? ಪದೇ ಪದೇ ಅವರ ಬಗ್ಗೆ ಯಾಕೆ ಇವರು ಮಾತಾಡ್ತಾರೆ? ಮರ್ಯಾದಸ್ಥ ಸಮುದಾಯವಾಗಿ ಅವ್ರು ಬಾಳ್ತಾ ಇದ್ದಾರೆ ಅಂದ್ರೆ, ಮರ್ಯಾದಸ್ಥ ಸಮುದಾಯ ಅಂದ್ರೆ ಎಲ್ಲರೂ ಮರ್ಯಾದೆಯಿಂದಲೇ ಬಾಳ್ತಾ ಇದ್ದಾರೆ, ಹಂಗೆ ಹೇಳ್ತಾ ಇಲ್ಲ. ಇವ್ರಿಗೆ ಒಂಚೂರಾದ್ರೂ ಒಂದು ಒಂದು ಮ್ಯಾನರ್ಸ್ ಅಂತ ಹೇಳ್ತದೆ. ಸರ್, ನೀವು ಹೇಳಿದ್ರಿ ಮುಖಂಡರು ಅಂತ ಹೇಳಿದ್ರಿ, ನಾನು ಆ ಮಾತನ್ನ ಯಾವ ಕಾರಣಕ್ಕೂ ಒಪ್ಪೋದಿಲ್ಲ. ಒಬ್ಬ ಇಂತಹ ಅಶ್ಲೀಲ ಹೇಳಿಕೆಯನ್ನ ಹೇಳುವಂತಹ ಒಬ್ಬ ಪರ್ಸನ್, ಪದೇ ಪದೇ ಗಲಭೆ ಮಾಡುವಂತಹ ಪರ್ಸನ್, ಪದೇ ಪದೇ ಸಮ ಸಮುದಾಯಗಳ ಮಧ್ಯೆ ದ್ವೇಷ ಬಿತ್ತುವಂತಹ ಒಬ್ಬ ವ್ಯಕ್ತಿಯನ್ನ ಮುಖಂಡನನ್ನಾಗಿ ಇಟ್ಟುಕೊಳ್ಳುವಂತಹ ದರ್ದು ಹಿಂದೂ ಸಮುದಾಯಕ್ಕೆ ಯಾವ ಕಾಲಕ್ಕೂ ಬರ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನಾನಿದು ಸುಮ್ಮನೆ ಹೊಗಳಲಿಕ್ಕೆ ಹೇಳ್ತಾ ಇಲ್ಲ, ಸಣ್ಣದರಿಂದಲೂ ಹಿಂದೂ ಸಮುದಾಯದ ಅತ್ಯುತ್ತಮವಾದಂತಹ ವ್ಯಕ್ತಿಗಳ ಜೊತೆ ಬೆಳೀತಾನೆ ನಾವು ಸಮಾಜದಲ್ಲಿ ಇಲ್ಲಿಗೆ ಬಂದವರು. ಹಾಗಾಗಿ ನನ್ಗೆ ಗೊತ್ತು ಪ್ರತಿಯೊಂದು ಕಮ್ಯುನಿಟಿಗಳಲ್ಲಿ ಯಾವ ರೀತಿಯ ಒಂದು ಸಾಮಾಜಿಕ ವಾತಾವರಣವಿದೆ, ಯಾವ ರೀತಿಯ ಒಂದು ನರಿಶಿಂಗ್ ಅಂದ್ರೆ ಒಂದು ಪೋಷಣಾ ಮನೋಭಾವ ಇದೆ, ಎಲ್ಲರನ್ನು ಒಳಗೊಳ್ಳುವಂತಹ ಮನೋಭಾವ ಇದೆ, ಗೊತ್ತು. ಹಾಗಿದ್ದಾಗ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಇನ್ನೊಂದು ವಿಚಾರ ಹೇಳಬೇಕು ದೈವ ನರ್ತಕರ ಬಗ್ಗೆ. ನೋಡಿ, ತನ್ನದಲ್ಲದನ್ನು ಎಲ್ಲವನ್ನೂ ಹೀಯಾಳಿಸುವಂತಹ ಒಂದು ಸಂಸ್ಕೃತಿ ಅದು. ಅಂದ್ರೆ ಪ್ರಧಾನ ದೇವರುಗಳು ಏನಿದ್ದಾರಲ್ಲ ಅದನ್ನ ಬಿಟ್ಟು ಕಿರುದೈವ ಸಂಸ್ಕೃತಿ ಏನಿರ್ತದ, tulunadu ಇನ ಆರಾಧನಾ ಸಂಸ್ಕೃತಿ, ಅದನ್ನು ಕೂಡ ಇವರು ಹೀಯಾಳಿಸ್ತಾರೆ ಅಂತ ಹೇಳಿದ್ರೆ ಅದರ ಅರ್ಥ ಇವರಿಗೆ ತನ್ನದಲ್ಲದ ಎಲ್ಲವನ್ನೂ ಡೆಮಾಲಿಷ್ ಮಾಡುವಂತಹ ಒಂದು ಪ್ರವೃತ್ತಿ ಇದೆ. ಇದು ಬಹಳ ಅಸಹ್ಯವಾದದ್ದು. ನಾನು ಹೇಳುವಂಥದ್ದು ಇದರ ಬಗ್ಗೆ ಇವತ್ತು ನಾವು ಬಂದಿದ್ದೀವಿ, ಆದ್ರೆ ಇದರ ಬಗ್ಗೆ ಧ್ವನಿ ಎತ್ತಬೇಕಾಗಿರುವಂಥದ್ದು ಮುಸ್ಲಿಂ ಮಹಿಳೆಯರು ಅಲ್ಲ, ಮುಸ್ಲಿಂ ಗಂಡಸರು ಅಲ್ಲ, ಅಥವಾ ಕಾಂಗ್ರೆಸ್ಸು ಅಲ್ಲ. ಮೊದಲ್ ಪ್ರಪ್ರಥಮ ಬಾರಿಗೆ ಇವರಿಗೆ ಬಹಿಷ್ಕಾರ ಹಾಕಬೇಕಾಗಿರುವಂಥದ್ದು ಆರ್ ಎಸ್ ಎಸ್ನವರು. ಯಾಕಂದ್ರೆ ಹೇಳಿದ್ರೆ ಆರ್ ಎಸ್ ಎಸ್ನವ್ರು ಏನ್ ಹೇಳ್ತಾರೆ, ನಮ್ದು ಸಂಸ್ಕೃತಿ ಪ್ರಧಾನವಾದಂತಹ ಒಂದು ಸಂಘಟನೆ ಅಂತ ಹೇಳ್ತಾರೆ. ಇವ್ರದ್ದು ಯಾವ ಸಂಸ್ಕೃತಿ ಇದು? ಅಲ್ಟ್ರಾ ಸಂಸ್ಕೃತಿನ ಅಥವಾ ಉಲ್ಟಾ ಸಂಸ್ಕೃತಿನ? ಈ ರೀತಿ ಇಷ್ಟು ಅಸಹ್ಯವಾಗಿ ಮಾತಾಡುವಂಥದ್ದು. ಇವರ ಶಿಷ್ಯ ಒಬ್ಬ ಅವತ್ತು ಹೇಳಿದ್ರಲ್ಲ, ಏನು ಮುಸ್ಲಿಂ ಸ್ತ್ರೀಯರಿಗೆ ಆರ್ಗಾಯಿಸಮ್ ಆಗ್ತಾ ಇಲ್ಲ ಅಂತ. ಎಷ್ಟು ಎಷ್ಟು ಎಂತ ಒಂದು ಬಕ್ವಾಸ್ ನಾನ್ಸೆನ್ಸ್ ಹೇಳಿಕೆನ ಇವರು ಶಿಷ್ಯ ಹೇಳಿದ್ದಾರೆ ಅವತ್ತು. ಅಂದ್ರೆ ನಾನು ಹೇಳುವಂಥದ್ದು, ಇವರು ಮುಸ್ಲಿಂ ಮಹಿಳೆಯರ ಬಗ್ಗೆ ದೂರದಿಂದ ಇಂಥ ಒಂದು ಕಲ್ಲು ಬಿಸಾಡ್ತಾರೆ. ಇವರ ವರ್ತುಲದಲ್ಲಿ, ಇವರ ಆಶ್ರಯದಲ್ಲಿ, ಇವರು ನಡೆಸುವಂತಹ ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರುವಂತಹ ಹೆಣ್ಣು ಮಕ್ಕಳ ಅವಸ್ಥೆ ಏನಿರಬಹುದು? ಅಲ್ಲಿಗೆ ತನ್ನ ಮಕ್ಕಳನ್ನು ಕಳಿಸುವಂತಹ ಪೋಷಕರು ಇರ್ತಾರಲ್ಲ, ಅವ್ರಿಗೆ ಯಾವ ರೀತಿಯ ಭಯ ಆಗಲ್ವಾ ಇಂಥ ಒಂದು ವ್ಯಕ್ತಿಗಳ, ಇಂಥ ಒಂದು ಕಲ್ಚರ್ ಇಟ್ಕೊಂಡಂತಹ ವ್ಯಕ್ತಿಗಳ ಸ್ಕೂಲ್ಗಳಿಗೆ ಮಕ್ಕಳನ್ನು ಕಳಿಸೋದಕ್ಕೆ? ನಿಜವಾಗ್ಲೂ ಅಲ್ಲಿ ಅದು ಒಂದು ಸರ್ವೆ ಆಗ್ಬೇಕು ಅಂತ ಅನ್ಕೋತೀನಿ. ಅಂದ್ರೆ ಬಹಿರಂಗವಾಗಿ ಈ ರೀತಿಯಾಗಿ ಬಿಡುಬೀಸಾಗಿ ಹೇಳಿಕೆ ಕೊಡ್ತಾರಲ್ಲ ಇವರು. ಆಮೇಲೆ ಹೇಳಿ ಏನ್ ಹೇಳಿದ್ದಾರೆ, ಮುಸ್ಲಿಂ ಹೆಂಗಸರಿಗೆ ಪರ್ಮನೆಂಟ್ ಗಂಡ ಕೊಟ್ಟಿದ್ದು ಮೋದಿ. ಓ ಮೈ ಗಾಡ್. ಇದಕ್ಕೆ ಇನ್ನೊಂದು ಅವರ ಲೆವೆಲ್ಗೆ ಹೋಗಿ ಹೇಳೋದಕ್ಕೆ ಯಾರೋ ಹಾದಿ ಬೀದಿಯ ಪುಂಡರನ್ನ ತರಬೇಕಷ್ಟೇ. ನಮ್ಮಂಥವ್ರು ಈ ಈ ಒಂದು ಏನು ಈ ಒಂದು ಸ್ಟೇಟ್ಮೆಂಟ್ಗೆ ಬೈ ಪ್ರತಿ ಹೇಳಿಕೆ ಕೊಡೋದಿದೆಯಲ್ಲ, ಅದು ಅಸಹ್ಯ.
ಏನ್ ಹೇಳ್ತಾ ಇದ್ದಾರೆ ಅವರು? ಇವ್ರು ಯಾರು? ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿರೋದು ಈ ರೀತಿ ಮಾತಾಡೋದಕ್ಕೆ? ಸಣ್ಣ ಸಣ್ಣ ಮಾತಾಡಿದ್ರೆ ಕೂಡ ಇಲ್ಲಿಂದ ಪೊಲೀಸ್ ಎಂಕ್ವೈರಿ ಆಗುತ್ತೆ. ಎಫ್ ಬಿ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಕೂಡ ಪೊಲೀಸರು ಬರ್ತಾರೆ. ಒಂದು ಮಾತು ನಾವು ನಾವು ಮಾತಾಡಿದ್ರೆ ಮರುದಿವಸ ನಮ್ಮ ಎಫ್ ಬಿನಲ್ಲಿ I P S ಆಫೀಸರ್ಗಳದ್ದು ಸರ್ಚ್ ಬಂದಿರುತ್ತೆ ನಮ್ದು, ನಮ್ಮ ಯಾರೋ ರಿಪೋರ್ಟ್ ಮಾಡಿರ್ತಾರೆ ಅಂತದ್ರಲ್ಲಿ ಬಹಿರಂಗವಾಗಿ ಈ ರೀತಿ ಒಂದು ಕಮ್ಯುನಿಟಿಯ ಮಹಿಳೆಯರ ಬಗ್ಗೆ, ಇದು ಮುಸ್ಲಿಂ ಸಮುದಾಯದ ಮಹಿಳೆಯರಿಗೆ ಮಾತ್ರ ಅವಮಾನ ಅಲ್ಲ, ಪ್ರತಿಯೊಬ್ಬ ಮಹಿಳೆಗೂ ಅವಮಾನ ಅವಮಾನಕರವಾದ ಸಂಗತಿ. ಅಂದ್ರೆ ಒಂದು ಇಲ್ಲಿ ಒಂದು ತನ್ನ ಒಂದು ಕಲ್ಚರ್ ಏನಿದೆ ಅದನ್ನ ಅವರು ಬಹಿರಂಗಪಡಿಸ್ತಾ ಇದ್ದಾರೆ. ಇನ್ನೊಂದು ಒಂದು ಕೀಳು ಮಟ್ಟದ ಪುರುಷಾಧಿಪತ್ಯದ ಒಂದು ವಿಚಾರ. ಇವ್ರು ಯಾರು ಎಲ್ರಿಗೆ ಗಂಡ ಕೊಡ್ಲಿಕ್ಕೆ? ಇವ್ರಿಗೆಲ್ಲ ಕರೆಕ್ಟಾಗಿ ಹೆಂಡತಿಯರಿದ್ದಾರಾ? ನಾವು ಹೇಳಕ್ಕಾಗತ್ತಾ ಇವ್ರಿಗೆಲ್ಲ ಹೆಂಡತಿಯರನ್ನು ಕೊಟ್ಟವ್ರು ಯಾರು ಅಂತ ಹಂಗೆಲ್ಲ ಮಾತಾಡ್ಲಿಕ್ಕಾಗತ್ತಾ? ಇವ್ರದೆಲ್ಲ ಎಲ್ಲ ಸಂಸಾರ ಎಲ್ಲ ನೆಟ್ಟಗಿದೆಯಾ? ಏನೇನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಗರಲ್ಲಿ ಇವ್ರ ಬಗ್ಗೆ ಲೇವಡಿ ಮಾಡ್ಕೊಂಡು ಆಡ್ತಾರೆ, ಅದನ್ನೆಲ್ಲ ನಾವು ಹೇಳಕ್ಕಾಗತ್ತಾ? ಹಾಗಾಗಿ ನಾವು ಹೇಳುವಂಥದ್ದು ಇಂತಹ ಮಾತುಗಳನ್ನ ಇನ್ನೊಂದು ಮೀಡಿಯಾದವರಲ್ಲಿ ಕೂಡ ನಾವು ರಿಕ್ವೆಸ್ಟ್ ಮಾಡುವಂಥದ್ದು, ಇಂತಹ ವ್ಯಕ್ತಿಗಳಿಗೆ ನೀವು ಸಮಾಜದ ಒಂದು ಮನೋವೇದಿಕೆಯನ್ನು ನಿರ್ಮಿಸುವವರು, ಸಮಾಜ ಯಾವ ರೀತಿ ಚಿಂತಿಸಬೇಕು ಅಂತ ಡೈರೆಕ್ಷನ್ ಕೊಡೋದ್ರಲ್ಲಿ, ತೋರು ಬೆರಳು ಹಿಂಗೆ ಚಿಂತಿಸಿ ಹಿಂಗೆ ಚಿಂತಿಸಿ ಅನ್ನೋದ್ರಲ್ಲಿ ಮೀಡಿಯಾದವರ ಪಾತ್ರ ಬಹಳ ಬಹಳ ಇದೆ. ನೀವು ಅಂದ್ಕೋಬಹುದು ನಿಜಾನಂತ, ನಿಜವಾಗ್ಲೂ ಇದೆ. ಯಾಕಂತ ಹೇಳಿದ್ರೆ ಈ ಮೀಡಿಯಾಗಳೇ ಕರ್ನಾಟಕದ ಒಂದು ಸ್ವಾತಂತ್ರ್ಯ ಆಗಿರ್ಬೋದು, ದೇಶದ ಸ್ವಾತಂತ್ರ್ಯ ಆಗಿರ್ಬೋದು, ಕರ್ನಾಟಕದ ಏಕೀಕರಣ ಚಳುವಳಿ ಆಗಿರ್ಬೋದು, ಗೋಕಾಕ್ ಚಳುವಳಿ ಆಗಿರ್ಬೋದು, ಇಲ್ಲೆಲ್ಲ ಪ್ರಧಾನವಾದ ಪಾತ್ರವನ್ನು ವಹಿಸಿದವರು ಇದೇ ಮಾಧ್ಯಮದವರು. ಹಾಗಿದ್ದಾಗ ನಮ್ಮ ನಾಡಿನಲ್ಲಿ ಸುರಕ್ಷತೆ, ಸುಭಿಕ್ಷತೆ, ಶಾಂತಿ ಮತ್ತು ಪ್ರಗತಿಯ ಬಗ್ಗೆ ಮಾತುಕತೆ ಆಗುವಂತೆ ಮತ್ತು ಇಂತಹ ಕೀಳು ಮಟ್ಟದ ವ್ಯಕ್ತಿಗಳನ್ನ ಜನರು ತಾವಾಗಿ ತಾವು ದೂರ ಇಡುವ ರೀತಿಯಲ್ಲಿ ಆ ರೀತಿಯಲ್ಲಿ ಒಂದು ಮನೋವೇದಿಕೆಯನ್ನು ನಿರ್ಮಾಣ ಮಾಡುವಲ್ಲಿ ಕೂಡ ನೀವೊಂದು ಪಾತ್ರ ವಹಿಸಬೇಕು ಅಂತ ಕೇಳ್ಕೊಳ್ತಾ, ಈ ಸಂಬಂಧವಾಗಿ ನಮ್ಮ ಸರ್ಕಾರ ಏನು ಕ್ರಮ ವಹಿಸಬೇಕು ಆ ಎಲ್ಲ ಕ್ರಮಗಳನ್ನು ವಹಿಸಲಿಕ್ಕೆ ಸಿದ್ಧವಾಗಿದೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.